ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಬಿಜ್ಜೂರು ಗ್ರಾಮದ ಭಕ್ತ ಸಮೂಹ ಶರಣಯ್ಯ ಹಿರೇಮಠ್, ಶ್ರೀ ಶಿವಶರಣಯ್ಯ ಹಿರೇಮಠ್, ಸಂಗಪ್ಪ ಪತ್ತೇಪುರ್, ನಾಗಪ್ಪ ಮಂಗಳೂರು, ಶಿವಪ್ಪ ಬಿರಾದರ್, ಗಂಗಪ್ಪ ಮೇಲಿನಮನಿ ಹಾಗೂ ಗಂಗಪ್ಪ ಸುಲ್ತಾನ್ಪುರ ಇವರುಗಳ ಜೊತೆಗೆ ಕೃಷ್ಣಾ ನದಿಯ ತಟದಲ್ಲಿರುವಂತಹ ಸುಕ್ಷೇತ್ರ ದಾಸಬಾಳ ಕ್ಷೇತ್ರಕ್ಕೆ ಜಟ್ಟಿ ಅಮಾವಾಸ್ಯೆಯ ದಿನ ಆಗಮಿಸಿ ಭಕ್ತರ ಸಮೂಹಕ್ಕೆ ದಾಸೋಹ ಮಾಡಿಸಿ ಶ್ರೀಮಠದ ಗುರುಗಳಾದಂಥ ಸದ್ಗುರು ಶ್ರೀ ವೀರೇಶ್ವರ ಮಹಾಸ್ವಾಮಿಗಳು ಅವರಿಂದ ಗುರುದೀಕ್ಷೆ ನೀಡಿದ ಗುರುಗಳು ಬಿಜ್ಜೂರ ಭಕ್ತಾದಿಗಳಿಗೆ ಹಾಗೂ ಸುವರ್ಣ ಹಾಗೂ ಆನಂದ ಶರಣರು ಶರಣ ದಂಪತಿಗಳಿಗೆ ಚಟ್ಟಿ ಅಮಾವಾಸ್ಯೆಯ ಕಾರ್ತಿಕ ದೀಪೋತ್ಸವದ ಅಂಗವಾಗಿ ಶ್ರೀಮಠದ ಗುರುಗಳಿಂದ ಆಶೀರ್ವಾದ ಪಡೆದುಕೊಂಡರು. ಬಿಜ್ಜೂರ ಸಕಲ ಸದ್ಭಕ್ತರಿಂದ ಶ್ರೀ ವೀರೇಶ್ವರ ಮಹಾಸ್ವಾಮಿಗಳ ಚರಣ ಕಮಲಗಳಿಗೆ ಪುಷ್ಪ ನಮನಗಳು.
ಓಂ ಭವಿಷ್ಯಾಯ ನಮಃ. ಓಂ ಯಜ್ಞಮಾಯ ನಮಃ. ಓಂ ಪಂಚವಕ್ತ್ರಾಯ ನಮಃ. ಓಂ ಭವಿಷ್ಯಾಯ ನಮಃ. ಓಂ ಯಜ್ಞಮಾಯ ನಮಃ. ಓಂ ಪಂಚವಕ್ತ್ರಾಯ ನಮಃ. ಓಂ ಸದಾಶಿವಾಯ ನಮಃ.
ಓಂ ಸದಾಶಿವಾಯ ನಮಃ.
ಓಂ ವಿಶ್ವೇಶ್ವರಾಯ ನಮಃ.
ಓಂ ವಿಶ್ವೇಶ್ವರಾಯ ನಮಃ.
ಓಂ ವೀರಭದ್ರಾಯ ನಮಃ.
ಓಂ ವೀರಭದ್ರಾಯ ನಮಃ.
ಓಂ ಗಣನಾಥಾಯ ನಮಃ.
ಓಂ ನಮಃ.
ಓಂ ಪ್ರಜಾಪತೇ ನಮಃ.
ಓಂ.